ಮೇಲ್ಮನೆಯಲ್ಲಿ ಸದಸ್ಯರಾಗುವಂತ ಕನಸು ಹೊಂದಿದ್ದಂಥವರಿಗೆ ಕೊನೆ ಕ್ಷಣದಲ್ಲಿ ನಿರಾಸೆಯಾಗಿತ್ತು. ಈಗ ಅಭ್ಯರ್ಥಿಗಳ ಆಯ್ಕೆ ಮತ್ತೊಮ್ಮೆ ಮಾಡಬೇಕಾದಂಥ ಸಂದರ್ಭ ಸರ್ಕಾರದ ಮುಂದಿದೆ. ನಾಲ್ವರ ಹೆಸರನ್ನ ಮತ್ತೊಮ್ಮೆ ಕಳಿಸಲಿಕ್ಕೆ ನಾಯಕರಲ್ಲೇ ಗೊಂದಲ ಸೃಷ್ಟಿಯಾಗ್ತಾ ಇದೆ. ಯಾರಿಗೆ ಟಿಕೆಟ್ ಕೊಡಬೇಕು ಎನ್ನುವ ಗೊಂದಲ ಮುಂದುವರಿತಾ ಇದೆ. ಈ ಹಿಂದೆ ಪಟ್ಟಿ ಮಾಡಿದ್ದಂಥ ಆ ಲಿಸ್ಟ್ನಲ್ಲಿರುವಂಥವರನ್ನೇ ಮುಂದುವರಿಸಬೇಕು. ಯಾಕೆಂದ್ರೆ ಕೆಲವಷ್ಟು ಜನರ ವಿರುದ್ಧ ಆರೋಪಗಳು ಕೇಳಿ ಬಂದಿತ್ತು, ಅಸಮಾಧಾನಗಳಿತ್ತು. ಅಸಮಾಧಾನ ಎಲ್ಲರ ಮೇಲೂ ಇರುತ್ತೆ, ಆರೋಪಗಳು ಎಲ್ಲರ ಮೇಲೆ ಇರುತ್ತೆ. ಆದರೆ ಹೇಗೆ ಅದನ್ನು ಪಕ್ಷ ತೆಗೆದುಕೊಳ್ಳುತ್ತೆ ಅನ್ನೋದು ಮುಖ್ಯವಾಗುತ್ತೆ. ಬೇರೆ ಹೆಸರುಗಳನ್ನು ಕಳಿಸ್ಬೇಕು ಅಂತ ಹೇಳಿ ವರಿಷ್ಠರು ಸೂಚನೆ ಕೊಟ್ಟಿದ್ರು. ಆದರೆ ಒಂದು ವಾರವಾಗಿದ್ದರೂ ಕೂಡ ಹೆಸರುಗಳನ್ನು ರವಾನೆ ಆಗಿಲ್ಲ. ಹಳೆ ಪಟ್ಟಿಗೆ ಒಪ್ಪಿಗೆ ಪಡೆಯೋಕೆ ಪ್ರಯತ್ನ ಮುಂದುವರಿಸ್ತಾ ಇದ್ದಾರೆ ಮುಖ್ಯಮಂತ್ರಿಗಳು. ಆದರೆ ಹಳೆಯ ಪಟ್ಟಿಗೆ ಒಪ್ಪಿಗೆ ನೀಡಲಿಕ್ಕೆ ಹೈಕಮಾಂಡ್ ಹಿಂದೇಟಾಗ್ತಾ ಇದೆ. ಹೊಸ ಪಟ್ಟಿ ಕಳಿಸೋಕೆ siddaramaiah ಮತ್ತು ಡಿಕೆಶಿ ವಿಳಂಬ ಮಾಡ್ತಾ ಇದ್ದಾರೆ. ಹೀಗಾಗಿ ಮತ್ತೆ ನೆನೆಗುದಿಗೆ ಬೀಳ್ತಾ ಇದೆ ಮೇಲ್ಮನೆ ಅಭ್ಯರ್ಥಿಗಳ ಆಯ್ಕೆಯ ಕಗ್ಗಂಟು. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶಿವಕುಮಾರ್, ಗಮನಿಸ್ತಾ ಇದ್ದೀವಿ, ಈ ಈ ನಾಲ್ಕು ಜನರ ಆಯ್ಕೆಯಾಗಿತ್ತು, ರಾಜ್ಯಪಾಲರ ಅಂಗಳಕ್ಕೂ ತಲುಪಿತ್ತು. ಬಟ್ ಅದೇನೇನಾಯ್ತು ಅಂತ ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಈಗ ಅಳೆದು ತೂಗಿ ಹಳಬರನ್ನೇ ಮುಂದುವರಿಸಬೇಕಾ ಅಥವಾ ಹಳಬರ ಪಟ್ಟಿಯನ್ನೇ ಅನುಮತಿಯನ್ನ ಅನುಮೋದನೆಯನ್ನು ಪಡೆದುಕೊಳ್ಬೇಕಾ, ಹೊಸಬರನ್ನ ಆಯ್ಕೆ ಮಾಡಬೇಕಾ? ಏನು ನಡೀತಾ ಇದೆ ಕಾಂಗ್ರೆಸ್ನ ಒಳಗೆ ಈ ಮೇಲ್ಮನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ದಶರಥ್, ರಮೇಶ್ ಬಾಬು, ದಿನೇಶ್ ಅಮೀನ್ಮಠು, ಆರತಿ ಕೃಷ್ಣ ಸೇರಿದಂತೆ ನಾಲ್ವರು ಹೆಸರನ್ನ ಫೈನಲ್ ಮಾಡಲಾಗಿತ್ತು. ಹೈಕಮಾಂಡ್ಗೂ ಕೂಡ ರವಾನೆ ಮಾಡಲಾಗಿತ್ತು. ಹೈಕಮಾಂಡ್ ಒಪ್ಪಿಗೆಯ ನಂತರ ಮುಖ್ಯಮಂತ್ರಿಗಳು ಅದನ್ನ ಇನ್ನೇನು ರಾಜ್ಯಪಾಲರಿಗೆ ಕಳಿಸಿ ಅಲ್ಲಿಂದ ಅಂಕಿತವನ್ನ ಹಾಕಿಸ್ಬೇಕು, ಅವರನ್ನ ಸೆಲೆಕ್ಟ್ ಮಾಡಬೇಕು ಅನ್ನುವಷ್ಟರಲ್ಲಿ ಕೆಲವು ಆಕಾಂಕ್ಷಿಗಳು ಹೈಕಮಾಂಡ್ಗೆ ದೂರನ್ನ ಕೊಡ್ತಾರೆ, ಕೆಲವು ಆಕ್ಷೇಪಣೆಗಳನ್ನ ವ್ಯಕ್ತಪಡಿಸಿರ್ತಾರೆ. ಸೊ ಹಾಗಾಗಿ ಹೈಕಮಾಂಡ್ ಆ ಪಟ್ಟಿಯನ್ನ ಪೆಂಡಿಂಗ್ ಇಟ್ಟು ಹೊಸದಾಗಿ ನೀವು ಪಟ್ಟಿಯನ್ನ ಕಳಿಸ್ಬೇಕು ಅಂತೇಳಿ ಮುಖ್ಯಮಂತ್ರಿಗಳಿಗೆ ಸೂಚನೆಯನ್ನ ಕೊಡ್ತಾರೆ. ಮುಖ್ಯಮಂತ್ರಿಗಳು ಕಳೆದ ಒಂದು ವಾರ ಆಗಿದೆ ಈಗಾಗಲೇ, ಸೊ ಐದಾರು ತಿಂಗಳಾಗಿತ್ತು ನಾಲ್ವರು ಅಭ್ಯರ್ಥಿಗಳನ್ನ ಆಯ್ಕೆ ಮಾಡೋದಕ್ಕೆ. ಈಗ ಅಭ್ಯರ್ಥಿಗಳ ಆಯ್ಕೆ ಆದ ನಂತರ ಅದನ್ನ ಪೆಂಡಿಂಗ್ ಇಟ್ಟ ನಂತರ ಈಗ ಮತ್ತೆ ಒಂದು ವಾರ ಹತ್ರ ಬರ್ತಾ ಇದೆ. ಆದ್ರೆ ಇನ್ನು ಮುಖ್ಯಮಂತ್ರಿಗಳು ಹೊಸದಾಗಿ ಅಭ್ಯರ್ಥಿಗಳ ಆಯ್ಕೆ ಮಾಡ್ತಾ ಇಲ್ಲ. ಕಾರಣ, ಇರುವಂತಹ ಹಳೆಯ ಪಟ್ಟಿಗೆ ನಾವು ಗ್ರೀನ್ ಸಿಗ್ನಲ್ ಅನ್ನ ಪಡ್ಕೊಳ್ಬೇಕು, ಅವರ ಬಗ್ಗೆನೇ ನಾವು ಮನವರಿಕೆಯನ್ನ ಮಾಡಿ ಹೈಕಮಾಂಡ್ಗೆ ಒಪ್ಪಿಗೆಯನ್ನ ಪಡಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಯೋಚನೆಯನ್ನ ಮಾಡ್ತಾ ಇದ್ದಾರೆ. ಹೊಸ ಪಟ್ಟಿಯನ್ನ ರಚನೆ ಮಾಡೋದಕ್ಕೆ, ಅದನ್ನ ಆಯ್ಕೆ ಮಾಡೋದಕ್ಕೆ ಇನ್ನು ಯಾವುದೇ ಹಿತಾಸಕ್ತಿಯನ್ನ ಮುಖ್ಯಮಂತ್ರಿಗಳು ತೋರ್ತಾ ಇಲ್ಲ. ಸೊ ಇಲ್ಲಿ ಅವರ ಒಂದು ಉತ್ಸುಕತೆ ಕೂಡ ಕಾಣ್ತಾ ಇಲ್ಲ. ಸಾಕಷ್ಟು ಗೊಂದಲಗಳು ಇನ್ನೂ ಹಾಗೆ ಮುಂದುವರೆದಿದೆ, ಪೆಂಡಿಂಗ್ ಕೂಡ ಹಾಗೆ ಉಳಿದಿದೆ. ಯಾವಾಗ ಈ ಪಟ್ಟಿಯನ್ನ ಆಯ್ಕೆ ಮಾಡಲಾಗುತ್ತೆ ಅನ್ನುವಂಥದ್ದು ಸಾಕಷ್ಟು ಪ್ರಶ್ನೆಗಳು ಕೂಡ ಮುಂದೆ ಇದೆ. ಆಕಾಂಕ್ಷಿಗಳು ಕೂಡ ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಹೈಕಮಾಂಡ್ ಮೇಲೆ ಒತ್ತಡವನ್ನು ತರುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ನಾಯಕರ ಬೆನ್ನಿಗೆ ಬಿದ್ದಿದ್ದಾರೆ. ಸೊ ಇದರ ನಡುವೆ ನಾವು ಹಳೆ ಪಟ್ಟಿಗೆ ಮುಖ್ಯಮಂತ್ರಿಗಳು ಈಗ ಅಂಟ್ಕೊಂಡಿರೋದ್ರಿಂದ ಸಹಜವಾಗಿ ಹೊಸ ಪಟ್ಟಿ ಆಯ್ಕೆ ಆಗೋದಿಲ್ಲ ಅನ್ನುವಂಥ ಮಾಹಿತಿಗಳು ಕೂಡ ಬರ್ತಾ ಇದೆ. ಅದೇ ಪಟ್ಟಿಗೆ ಹೈಕಮಾಂಡ್ ಒಪ್ಪಿಗೆಯನ್ನು ಕೊಡಬಹುದು ಅನ್ನುವಂಥ ಚರ್ಚೆಗಳು ಕೂಡ ಈಗಾಗಲೇ ಶುರುವಾಗಿದೆ. ಸೊ ಹಾಗಾಗಿ ಇನ್ನೂ ಕೂಡ ಈ ಪಟ್ಟಿಗೆ ಗ್ರೀನ್ ಸಿಗ್ನಲ್ ಸಿಕ್ಕಿಲ್ಲ. ಇದು ಇನ್ನೂ ಕೂಡ ಗೊಂದಲಗಳು ಮುಂದುವರೆದಿದೆ. Dasharath.
Yes, thank you Shivakumar ನಿಮ್ಮೆಲ್ಲ ಮಾಹಿತಿಗೆ.